ಹಾಯ್, ನಮಸ್ತೆ ಎಲ್ಲರಿಗೂ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ Happy world ಸ್ವಾಗತ. ಇವತ್ತು ನಿಮಗೆ ಹಸಿ ಕೈಗೊಜ್ಜು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದರಲ್ಲೂ ತೊಗರಿಕಾಳು ಯೂಸ್ ಮಾಡಿಕೊಂಡು ಹಸಿ ಕೈಗೊಜ್ಜು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮುದ್ದೆ ಜೊತೆ ಅಂತೂ ತುಂಬಾನೇ ರುಚಿಯಾಗಿರುತ್ತೆ. ಮುದ್ದೆ ಜೊತೆನೆ ಅಂತಲ್ಲ, ಬಿಸಿ ಬಿಸಿ ಅನ್ನದ ಜೊತೆ ಹಾಕೊಂಡು ತಿಂತಿದ್ರೆ ಇನ್ನೂ ಎಕ್ಸ್ಟ್ರಾ ಇಡ್ಸ್ಕೊಂಡು ತಿಂತೀವಿ, ಅಷ್ಟು ರುಚಿಯಾಗಿರುತ್ತೆ. ತೊಗರಿಕಾಳು ಮಾಮೂಲಿನೇ ಎಷ್ಟು ರುಚಿ ಕೊಡ್ತಿರುತ್ತೆ, ಅದು ಕೈಗೊಜ್ಜು ಜೊತೆ ಸೇರ್ಕೊಂಡಾಗ ಇನ್ನೂ ರುಚಿ ಹೆಚ್ಚು ಮಾಡುತ್ತೆ. ಹಸಿ ಗೊಜ್ಜು ಕ ನೋಡ್ತಿದ್ರೇನೆ ಕ ಬಾಯಲ್ಲಿ ನೀರು ಬರೋ ಥರ ಆಗುತ್ತೆ. ಜೊತೆಯಲ್ಲಿ ತೊಗರಿಕಾಳು ಪಲ್ಯ ನೋಡ್ಬಿಟ್ರಂತೂ ಇನ್ನೂ ತಿನ್ನಲೇಬೇಕು ಅನಿಸುತ್ತೆ. ಈ ವಿಡಿಯೋ ನೋಡ್ತೀರಾ ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಫಸ್ಟ್ ಇಲ್ಲಿ ನಾನು ಗೊಜ್ಜಿಸ್ಕೊಳ್ಳೋಕ್ಕೋಸ್ಕರ ಒಂದು ನಿಂಬೆಹಣ್ಣು ಗಾತ್ರದಾಗಷ್ಟು ಹುಣಸನ್ನ ನೆನ್ಸ್ಕೊತಾ ಇದೀನಿ. ಹುಳಿ ನಿಮ್ಗೆ ಎಷ್ಟು ಇಷ್ಟ ಆಗುತ್ತೋ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಇಲ್ಲಿ ನಾನು ತೋರಿಸ್ತಾ ಇರೋದು ಒಂದು ಮೂರರಿಂದ ನಾಲ್ಕು ಜನಕ್ಕಾಗೋಷ್ಟು. ಇದನ್ನ ಒಂದು ಹತ್ತು ನಿಮಿಷ ಆಗೋಷ್ಟು ನೆನ್ಸ್ಕೋಬೇಕು. ಇಲ್ಲಿ ನಾನು ಅರ್ಧ ಕೆ ಜಿ ತೊಗರಿಕಾಯಿನ ಬಿಡಿಸಿಟ್ಕೊಂಡಿದ್ದೀನಿ. ಇದು ಒನ್ ಟೈಮ್ಗೆ ನಾನು ತೋರಿಸ್ತಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲೆಲ್ಲ ಮಾಡ್ತಿದ್ರೆ ಹುಣಸೆಹಣ್ಣ ಜಾಸ್ತಿ ನೆನ್ಸ್ಕೊಳ್ಳಿ. ಈಗ ಇದನ್ನ ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಂಡು ಕುಕ್ಕರಲ್ಲಿ ಹಾಕೊಂಡು ಎರಡರಿಂದ ಮೂರು ವಿಜಿಲ್ ಮಾಡ್ಕೋಬೇಕು. ನೀವು ತಪ್ಪಲೆಲ್ಲಿ ಸಹ ಹಾಗೆ ಬೇಯಿಸ್ಕೋಬೋದು, ಆದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ ಬೇಯೋದಕ್ಕಷ್ಟೇ. ಈಗ ಇದು ಈ ಕಾಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮಾತ್ರ ನಾನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಮೂರು ವಿಜಿಲ್ ಮಾಡ್ಕೊಂಡಿದ್ದೀನಿ. ಈಗ ಕುಕ್ಕರ್ ತಣ್ಣಗಾದ್ಮೇಲೆ ತೋರಿಸ್ತಾ ಇದ್ದೀನಿ. ತುಂಬಾನೇ ಸಾಫ್ಟ್ ಆಗಿ ಬೆಂದಿದೆ ತೊಗರಿಕಾಳು. ಆ ಥರ ಬೆಂದ್ರೇನೆ ರುಚಿ ಜಾಸ್ತಿ ಬರೋದು. ಇದರಲ್ಲಿ ತೊಗರಿಕಾಳಲ್ಲಿರುವಂಥ ಸಾರಾಂಶ ಎಲ್ಲ ನೀರಲ್ಲಿ ಚೆನ್ನಾಗಿದ್ದಾಗ ಕೈಗೊಜ್ಜಿನ ರುಚಿ ಜಾಸ್ತಿ ಮಾಡುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ಬೇಯಿಸ್ಕೊಂಡು ಕಾಳು ಮತ್ತೆ ನೀರನ್ನ ಸೆಪ್ರೇಟ್ ಮಾಡ್ಕೊಳ್ಳಿ. ಅಂದ್ರೆ ಈ ಥರ ಒಂದು ಫಿಲ್ಟರ್ ಇಟ್ಕೊಂಡು ಸಪ್ರೇಟ್ ಮಾಡ್ಕೊಂಡು ಬಸ್ತಿಟ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಒಂದ್ ಎರಡು ಸ್ಪೂನ್ ಆಗೋಷ್ಟು ತೊಗರಿಕಾಳು ಎತ್ ಎತ್ತಿಟ್ಕೋತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ನಾನು ಕೈಗೊಜ್ಜಿಸ್ಕೋದಕ್ಕೋಸ್ಕರ ತುಂಬಾನೇ ರುಚಿ ಕೊಡುತ್ತೆ ತೊಗರಿಕಾಳು ಏನಾದ್ರು ಗೊಜ್ಜಲ್ಲಿ ಇಸ್ಕಿ ಮಾಡ್ಕೊಂಡಾಗ. ಅದಾದ್ಮೇಲೆ ಇಲ್ಲಿ ನಾವು ಬೇಯಿಸಿ ಇಟ್ಕೊಂಡಿದ್ವಲ್ವ, ಅದೇ ನೀರನ್ನ ಯೂಸ್ ಮಾಡ್ತಾ ಇದೀನಿ. ನಾನು ಎಕ್ಸ್ಟ್ರಾ ಯಾವ ನೀರು ಯೂಸ್ ಮಾಡ್ತಾ ಇಲ್ಲ. ಜೊತೆಲಿ ಹುಣಸೆಹಣ್ಣು ರಸನ ಕಿವುಚಿ ಹಿಂಡ್ಕೊಂಡಿದ್ದೀನಿ ಚೆನ್ನಾಗಿ. ನಿಮ್ಗೆ ಹುಳಿ ಜಾಸ್ತಿ ಬೇಕಾದ್ರೆ ಸೇರಿಸ್ಕೋಬೋದು. ಇಲ್ಲಿ ಒಂದು ಅರ್ಧ ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ. ಅದಾದ್ಮೇಲೆ ಒಂದು ಸಣ್ಣ ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕೋತಾ ಇದ್ದೀನಿ. ಇಲ್ಲಿ ಖಾರಕ್ಕೋಸ್ಕರ ಎರಡು ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ನೋಡ್ಕೊಂಡು ಖಾರ ಉಪ್ಪು ಎಲ್ಲ ಸೇರಿಸ್ಕೊಳ್ಳಿ. ಇದನ್ನ ಚೆನ್ನಾಗಿ ಇಸ್ಕೋಬೇಕು. ಇದರಲ್ಲಿರುವಂಥ ಖಾರ ಎಲ್ಲ ಈ ಗೊಜ್ಜಲ್ಲಿ ಚೆನ್ನಾಗಿ ಬಿಡಬೇಕು. ಅಲ್ಲಿವರೆಗೂ ಕೈಯಲ್ಲೇ ಈ ತರ ಕಿವುಚ್ಕೋಬೇಕು, ಆಗ್ಲೇ ರುಚಿ ಚೆನ್ನಾಗಿ ಬರೋದು. ಇಲ್ಲಿ ತೊಗರಿಕಾಯಿ ಥಿಕ್ನೆಸ್ ಕೊಡುತ್ತೆ ಗೊಜ್ಜಿಗೆ, ಮತ್ತೆ ರುಚಿನೂ ಜಾಸ್ತಿ ಮಾಡುತ್ತೆ. ಇಲ್ಲಿ ತೊಗರಿಕಾಳನ್ನು ಚೆನ್ನಾಗಿ ಕಿವುಚ್ಕೋತಾ ಇದ್ದೀನಿ. ಇದನ್ನ ಎಷ್ಟು ಚೆನ್ನಾಗಿ ಕಿವುಚ್ಕೋತೀರಾ ಅಷ್ಟು ಚೆನ್ನಾಗಿ ಬರುತ್ತೆ ರುಚಿ. ಯಾಕೆಂದ್ರೆ ಕೈಗೊಜ್ಜು ಅನ್ನೋದು ಅದಕ್ಕೋಸ್ಕರನೇ. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೊಂಡು ಇಲ್ಲಿ ಒಂದು ಟೊಮೆಟೊನ ಹಾಕೋತಾ ಇದ್ದೀನಿ, ನಾಟಿ ಟೊಮೆಟೊ. ಈ ತರ ಟೊಮೆಟೊ ಹಾಕೊಂಡು ಚೆನ್ನಾಗಿ ಇಸ್ಕೊಂಡು ಇಲ್ಲಿ ಸಿಪ್ಪೆ ಎಲ್ಲ ಇರುತ್ತಲ್ವಾ, ಕೊನೆಯಲ್ಲಿ ಅದನ್ನ ಸೈಡಲ್ಲಿ ಇಟ್ಕೊಬಿಡಿ ಟೊಮೆಟೊ. ಅದರಲ್ಲಿರುವಂಥ ರಸ ಬಂದ್ರೆ ಸಾಕು, ಆ ಟೊಮೆಟೊ ಅದು ಫ್ಲೇವರ್ ಇದರಲ್ಲಿ ಸಿಕ್ಕಿದ್ರೆ ಸಾಕು. ಇದರಲ್ಲಿ ಎಕ್ಸ್ಟ್ರಾ ಸಿಪ್ಪೆ ಎಲ್ಲ ತೆಗೆದು ಸೈಡಲ್ಲಿ ಇಟ್ಕೊಬಿಡಿ. ಈ ತರ ಚೆನ್ನಾಗಿ ಕಿವುಚ್ಕೊಳ್ಳಿ, ಆಗ್ಲೇ ಗೊಜ್ಜು ಚೆನ್ನಾಗಿ ಅನ್ಸೋದು. ನೋಡ್ತಿದ್ರೆ ಬಾಯಲ್ಲಿ ನೀರು ಬರೋ ತರ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕೈಗೊಜ್ಜು.
ಈ ಥರ ಕೈಗೊಜ್ಜನ್ನ ನೀವು ಟ್ರೈ ಮಾಡಿ ನೋಡಿ, ಎಕ್ಸ್ಟ್ರಾ ಮುದ್ದೆ ತಿಂತೀರ, ಅಷ್ಟು ರುಚಿಯಾಗಿರುತ್ತೆ. ನಾನು ಕಾಳು ಬೇಯಿಸ್ಕೋಬೇಕಿದ್ರೆ ಉಪ್ಪು ಹಾಕ್ಕೊಂಡಿದ್ದೆ. ಇಲ್ಲಿ ನೀವು ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊಳ್ಳಿ, ಯಾಕೆಂದರೆ ಕಾಳಲ್ಲಿ ಬೇಯಿಸ್ಕೊಂಡಿರೋಂಥ ನೀರಲ್ಲೂ ಉಪ್ಪು ಇರುತ್ತೆ. ಈಗ ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಸ್ವಲ್ಪ ಮುಂದೆ ಇದ್ರೇ ರುಚಿಯಾಗಿರೋದು ಈ ಕೈಗೊಜ್ಜು. ಈಗ ಕೈಗೊಜ್ಜಾಗಿದೆ, ಪಲ್ಯ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ತೊಗರಿಕಾಳ ಪಲ್ಯ ಅಂತೂ ತುಂಬಾನೇ ರುಚಿಯಾಗಿ ಬರುತ್ತೆ, ಈ ಥರ ಟ್ರೈ ಮಾಡಿ ನೋಡಿ. ಇಲ್ಲಿ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ಕೊಂಡು ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಈರುಳ್ಳಿನ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ತೋರಿಸ್ತಾ ಇರೋದಕ್ಕೋಸ್ಕರ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕೊಂಡಿದ್ದೀನಿ. ನೀವು ಜಾಸ್ತಿ ತೊಗರಿಕಾಳೆಲ್ಲ ಸೇರಿಸ್ಕೋತಾ ಇದ್ರೆ ಖಾರ ಎಲ್ಲ ಜಾಸ್ತಿ ಮಾಡ್ಕೊಳ್ಳಿ. ಅದಾದ್ಮೇಲೆ ಒಂದು ನಾಲ್ಕೈದು ಎಸ್ಲು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ. ಎರಡು ಒಣಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವನ್ನ ಹಾಕೊಂಡು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದ್ರದ್ದು ಬೆಳ್ಳುಳ್ಳಿದೆಲ್ಲ ಹಸಿ ವಾಸನೆ ಹೋಗಿ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಇಲ್ಲಿ ತೊಗರಿಕಾಳನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಆಗ್ಬಿಡುತ್ತೆ ಪಲ್ಯ. ಆದ್ರೆ ಈ ತೊಗರಿಕಾಳಿಗೆ ತೆಂಗಿನಕಾಯಿನ ಸೇರಿಸ್ಕೊಂಡು ಟ್ರೈ ಮಾಡಿ, ತುಂಬಾನೇ ರುಚಿಯಾಗಿ ಬರುತ್ತೆ. ನೀವು ಉಪ್ಪೆಸರೆಲ್ಲ ಮಾಡ್ಬೇಕಾದ್ರೆ ಸೈಡಲ್ಲಿ ಹಾಗೆ ಇಟ್ಕೊಂಡು ತಿಂತೀರಾ, ಈ ತರ ಪಲ್ಯ ಮಾಡ್ಕೊಂಡು ತಿಂದು ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿ ಅನ್ಸುತ್ತೆ ರುಚಿ. ಅದಾದ್ಮೇಲೆ ಉಪ್ಪು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಆಲ್ರೆಡಿ ನಾವು ಬೇಯಿಸೋವಾಗ ಹಾಕಿದೀವಿ. ಇಲ್ಲಿ ಒಂದು ಚಿಟಿಕೆ ಆಗೋಷ್ಟು ಮಾತ್ರ ನಾನು ಸೇರಿಸ್ಕೊತಾ ಇದ್ದೀನಿ, ಎಕ್ಸ್ಟ್ರಾ ಈರುಳ್ಳಿ ಹಾಕಿರೋದಕ್ಕೋಸ್ಕರ. ಅದಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ಕಾಯಿ ತುರಿ ಹಾಕೋತಾ ಇದ್ದೀನಿ. ಈಗ ಒಂದ್ಸಲ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ತೊಗರಿಕಾಳು ಪಲ್ಯ ರೆಡಿ ಆಗುತ್ತೆ. ಗೊಜ್ಜಿನ ಜೊತೆ ಈ ತೊಗರಿಕಾಳು ಪಲ್ಯ ಇದ್ರಂತೂ ಒಳ್ಳೆ ಕಾಂಬಿನೇಷನು, ತುಂಬಾನೇ ಇಷ್ಟಪಟ್ಟು ನೀವು ತಿಂತೀರಾ. ಈಗ ಹೇಗಿದ್ರು ಈಗ ತೊಗರಿಕಾಳು ಸೀಸನ್ನು, ಖಂಡಿತವಾಗ್ಲೂ ಈ ರೆಸಿಪಿನ ಮಿಸ್ ಮಾಡ್ದಿರ ಟ್ರೈ ಮಾಡಿ, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇವತ್ತು ಮಾಡಿ ತೋರಿಸಿದ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ನೋಡಿದ್ರಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ತುಂಬಾನೇ ರುಚಿಯಾಗಿರುವಂಥ ಕೈಗೊಜ್ಜನ್ನ ತೋರಿಸ್ಕೊಟ್ಟಿದ್ದೀನಿ. ಆಲ್ರೆಡಿ ನಾನು ತುಂಬ ಥರ ಕೈಗೊಜ್ಜನ್ನ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ರೆ ಎಂಡ್ ಸ್ಕ್ರೀನಲ್ಲಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ರುಚಿಯಾಗಿರುವಂಥ ರೆಸಿಪೀಸ್ ಬೇಕಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for.